ಬಂಧುಗಳೇ ನಮಸ್ಕಾರ. desivaastu ವೀಕ್ಷಕ ಬಾಂಧವರಿಗೆ ಶ್ರೀ Narasappa kamatagi ಮಾಡುವ ಅನಂತ ನಮಸ್ಕಾರಗಳು. ಇವತ್ತಿನ ಒಂದು ವಿಚಾರ ಏನಪ್ಪ ಅಂತಂದರೆ, ವಾಸ್ತು ವಿಚಾರ, ಮನೆಯ ಮೇಲ್ಭಾಗದಲ್ಲಿ ಓವರ್ ಹೆಡ್ ಟ್ಯಾಂಕನ್ನು ಎಲ್ಲಿ ಇರಬೇಕು ಅನ್ನುವಂಥದ್ದನ್ನು ವಿಚಾರನ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಯಾಕಂದರೆ ಭಾಳಷ್ಟು ಜನರಿಗೆ ಇದನ್ನು ಕೂಡ ಭಾಳಷ್ಟು ಜನ ನನಗೆ ಫೋನ್ ಮಾಡಿಬಿಟ್ಟು ಪ್ರಶ್ನೆ ಮಾಡಿದ್ದಾರೆ, ಓವರ್ ಟ್ಯಾಂಕ್ ಎಲ್ಲಿರಬೇಕು ಸರ್, ನಮ್ಮ ಮನೆಯಲ್ಲಿ ವಾಯು ಮೂಲೆಯಲ್ಲಿ ಬಾತ್ರೂಮ್ ಇದೆ, ಇಲ್ಲಿ ನೈಋತ್ಯದಲ್ಲಿಡಬೇಕಾ, ಪಶ್ಚಿಮದಲ್ಲಿಡಬೇಕಾ, ನೈಋತ್ಯ ಈಶಾನ್ಯ ಮೂಲೆಗೆ ಇಡಬೇಕಾ, ಅಗ್ನಿ ಮೂಲೆಗೆ ಇಡಬೇಕಾ ಅನ್ನುವಂಥ ಪ್ರಶ್ನೆಯನ್ನು ಮಾಡಿದ್ದಾರೆ. ಸೊ ಈ ಎಲ್ಲ ವಿಡಿಯೋಗಳು ನಿಮ್ಮ ಪ್ರಶ್ನೆಗಳೇ. ಸೊ ನೀವು ಕೇಳುವಂತಹ ಪ್ರತಿನಿತ್ಯ ನೀವೆಲ್ಲ ಪ್ರಶ್ನೆ ಮಾಡೋದನ್ನು ನಾನು ವಿಡಿಯೋ ಮುಖಾಂತರ ಕೊಡ್ತಾಯಿದ್ದೀನಿ. ಸೊ ಯಾವ ರೀತಿ ಒಂದು ಓವರ್ ಹೆಡ್ ಟ್ಯಾಂಕನ್ನು ಪ್ಲೇಸ್ಮೆಂಟ್ ಮಾಡಬೇಕು ಅನ್ನುವಂಥ ವಿಚಾರನ ತಿಳಿಸ್ತಾ ಇದ್ದೀನಿ. ಬನ್ನಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ, ಮಾಹಿತಿ ಇಷ್ಟ ಆದರೆ ಬೇರೆದವರಿಗೂ ಕೂಡ ಶೇರ್ ಮಾಡಿ ಅನ್ನುತ್ತಾ. ಸೊ ಇವತ್ತಿನ ಒಂದು ವಿಚಾರ ಏನಪ್ಪ ಅಂತಂದರೆ ಓವರ್ ಹೆಡ್ ಟ್ಯಾಂಕ್. ಸೊ ಎಲ್ಲಿರಬೇಕು ಓವರ್ ಹೆಡ್ ಟ್ಯಾಂಕ್, ಎಲ್ಲಿರಬೇಕು ಮನೆಯ ಮೇಲ್ಭಾಗದಲ್ಲಿ ಎಲ್ಲಿರಬೇಕು ಅನ್ನುವಂಥ ವಿಚಾರನ ತಿಳಿಸ್ತಾ ಇದ್ದೀನಿ. ಸೊ ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಓಕೆ, ಇದು ಒಂದು ಮನೆ, ಇದು ಟೆರಸ್. ಓಕೆ, ಟಾಪ್ ಮನೆ ಟೆರಸ್ ಇದು. ಅದು ದಕ್ಷಿಣ ರಸ್ತೆ ಇರ್ಬೋದು, ಪೂರ್ವದ ರಸ್ತೆ ಇರ್ಬೋದು, ಉತ್ತರ ರಸ್ತೆ ಇರ್ಬೋದು, ಅಥವಾ ಪಶ್ಚಿಮ ರಸ್ತೆ ಇರ್ಬೋದು. ಸಾಮಾನ್ಯವಾಗಿ ನೈಋತ್ಯ ಭಾಗದಲ್ಲಿ ಓವರ್ ಹೆಡ್ ಟ್ಯಾಂಕನ್ನು ಮಾಡ್ಕೊಂಡಿರ್ತೀರಿ. ಇಲ್ಲೊಂದು ಟ್ಯಾಂಕ್ ಮಾಡ್ಕೊಂಡಿರ್ತೀರಿ. This is tank. ಟ್ಯಾಂಕನ್ನು ಇಟ್ಕೊಂಡಿರ್ತೀರಿ. ಕೆಳಗಡೆ ಸ್ವಲ್ಪ ಸಿಮೆಂಟಿಂದು ಅದಕ್ಕೆ ಒಂದು ಸ್ಟ್ಯಾಂಡ್ ಗತ್ಲೆ ಮಾಡಿ ಅಥವಾ ಕಬ್ಬಿಣದ ಸ್ಟ್ಯಾಂಡ್ಗಳನ್ನು ಮಾಡಿಕೊಂಡು ನೀವೇನು ಮಾಡ್ತೀರಿ, ಓವರ್ ಹೆಡ್ ಟ್ಯಾಂಕನ್ನು ಇಲ್ಲಿ ಮಾಡ್ಕೊಂಡಿರ್ತೀರಿ ಅನ್ನುವಂಥದ್ದು. ಸೊ ಇಲ್ಲಿ ಓವರ್ ಹೆಡ್ ಟ್ಯಾಂಕ್ ಮಾಡಿದಾಗ ನೈಋತ್ಯದಲ್ಲಿ ಭಾಳಷ್ಟು ಜನ, ನಾನು ಭಾಳಷ್ಟು ಒಂದು ವಿಸಿಟ್ ಮಾಡಿದಾಗ ಕಂಡು ಬಂದಂಥ ಒಂದು ಸಾಮಾನ್ಯ ದೋಷ ಏನಪ್ಪ ಅಂತಂದರೆ, ನೈಋತ್ಯದಲ್ಲಿ ಓವರ್ ಹೆಡ್ ಟ್ಯಾಂಕ್ ಇರ್ಬೋದು, ಏನು ಸಮಸ್ಯೆ ಇಲ್ಲ ಟಾಪಲ್ಲಿ. ಸೊ ಏನಪ್ಪ ಅಂತಂದರೆ ಇಲ್ಲಿ ಮಾಡಿಕೊಂಡು ಇದು ಏನಾದರೂ ಫ್ಲೋ ಆದಾಗ, ನೀರು ಫ್ಲೋ ಆದಾಗ ಏನು ಮಾಡಿರ್ತೀರಿ, ಇಲ್ಲೇ ನೀವೊಂದು ಏನು ಪೈಪ್ಲೈನನ್ನು ಕೊಟ್ಟಿರ್ತೀರಿ ಇದಕ್ಕೆ ಮೇಲಿಂದ. ಸಪೋಸ್ ಇದೊಂದು ಬಾಲ್ಕನಿ ಇರುತ್ತೆ, ಆ ಬಾಲ್ಕನಿಯಲ್ಲಿ ಏನಿರುತ್ತಪ್ಪ ಅಂತಂದರೆ ನೀರು ಬಿದ್ದು ನೈಋತ್ಯ ಭಾಗದಲ್ಲಿ, ಈ ಭಾಗದಲ್ಲಿ ನೀರನ್ನು ಬೀಳ್ತಾ ಇರುತ್ತೆ, ವಾಟರ್ ಫ್ಲೋ ಆಗ್ತಾ ಇರುತ್ತೆ ಈ ಭಾಗದಲ್ಲಿ. ಕೆಳಗಡೆ ನೈಋತ್ಯ ಭಾಗದಲ್ಲಿ ಮೂಲೆಗೆ, ಅಂದರೆ ಅದು ದಕ್ಷಿಣ ನೈಋತ್ಯ ಭಾಗದಲ್ಲಿ ನೀರು ಬೀಳ್ತಾ ಇರುತ್ತೆ. ಸೊ ಕೆಲವೊಬ್ಬರ ಮನೆಯಲ್ಲಿ ಏನಪ್ಪ ಅಂತಂದರೆ ಕೆಲವೊಂದು ಈ ಟಾಕಿ ಅಂತ ಹೇಳ್ತೀವಿ, ನೀರಿನ ಟ್ಯಾಂಕ್ ಅಂತ ಹೇಳ್ತೀವಿ ಮೇಲೆ, ಅಥವಾ ಓವರ್ ಹೆಡ್ ಟ್ಯಾಂಕ್ ತುಂಬಿದ ಮೇಲೆ ನೀವು ಬಂದ್ ಮಾಡೋದಿಲ್ಲ. ಭಾಳಷ್ಟು ಜನ ಒಂದು ಅರ್ಧ ಗಂಟೆ ನೀರು ಹರಿತಾ ಇರುತ್ತೆ ಇಲ್ಲಿ, ಅಥವಾ ನೋಡೋ ಇರೋದಿಲ್ಲ. ಮನೆ ಒಳಗಡೆ ಇರ್ತೀರಿ, ಇಲ್ಲೆಲ್ಲ ಹಾಲಲ್ಲಿ ಕೂತ್ಕೊಂಡಿರ್ತೀರಿ, ಮೋಟ್ರ್ ಹಚ್ಚಿರ್ತೀರಿ. ಇಲ್ಲೇನಪ್ಪ ಅಂತಂದರೆ ಟ್ಯಾಂಕ್ ತುಂಬಿರುತ್ತೆ, ಆದರೂ ನೀರು ಕೂಡ ಫ್ಲೋ ಆಗ್ತಾನೆ ಇರುತ್ತೆ, ಕಂಪೌಂಡಲ್ಲಿ ನೀರು ಫ್ಲೋ ಆಗ್ತಾನೆ ಇರುತ್ತೆ. ಸೊ ಇನ್ನೊಂದು ಏನಪ್ಪ ಅಂತಂದರೆ ಭಾಳಷ್ಟು ಜನ ಇಲ್ಲಿ ಓವರ್ ಹೆಡ್ ಟ್ಯಾಂಕನ್ನು ಮಾಡಿಕೊಂಡು ಇದಕ್ಕೆ ಕನೆಕ್ಷನ್ ಕೊಟ್ಕೊಂಡು ಕೆಳಗಡೆ ಏನು ಮಾಡಿರ್ತಾರಪ್ಪ ಅಂತಂದರೆ ಇಲ್ಲಿ ಬಟ್ಟೆ ತೊಳೆಯೋದಕ್ಕೆ ಯುಟಿಲಿಟಿಯನ್ನು ಮಾಡ್ಕೊಂಡಿರ್ತೀರಿ. ಸೊ ಅದು ಕೂಡ ತುಂಬ ಡೇಂಜರು. ದಯವಿಟ್ಟು ಈ ಕೆಲಸನ ಮಾಡಬೇಡಿ. ಆಮೇಲೆ ಪಾತ್ರೆ ತೊಳೆಯೋದಕ್ಕೂ ಕೆಲವೊಂದಿಷ್ಟು ಮನೆಗಳಲ್ಲಿ ದಕ್ಷಿಣಕ್ಕೆ ಇರುವಂಥ, ಪಶ್ಚಿಮಕ್ಕೆ ಇರುವಂಥ ಮನೆಗಳಲ್ಲಿ ಇಲ್ಲಿ ಪಾತ್ರೆ ತೊಳೆಯುವಂಥ ವ್ಯವಸ್ಥೆ ಮಾಡ್ಕೊಂಡಿರ್ತೀರಿ. ಅಥವಾ ಪೂರ್ವದ ರಸ್ತೆ ಅಥವಾ ಪೂರ್ವದ ಬಾಗಿಲಿದ್ರೂ ಕೂಡ ಇಲ್ಲೊಂದು ಏನಪ್ಪ ಅಂತಂದರೆ ಕಿಚನಿಗೆ ಇದನ್ನು ಮಾಡಿಕೊಂಡು ಇಲ್ಲಿ ಬಂದು ಪಾತ್ರೆ ತೊಳೆಯುವಂಥ ವ್ಯವಸ್ಥೆಯನ್ನು ಮಾಡ್ತಾ ಇರ್ತಾರೆ. ಯಾಕಂದ್ರೆ ಓವರ್ ಹೆಡ್ ಟ್ಯಾಂಕ್ ಮೇಲೆ ಇರುತ್ತೆ, ಇಲ್ಲೊಂದು ನಲ್ಲಿ ಕೊಟ್ಟಿರ್ತೀರಿ ಕೆಳಗಡೆ, ಇಲ್ಲೊಂದು ನಲ್ಲಿ ಕೊಟ್ಟಿರ್ತೀರಿ. ನಲ್ಲಿಯನ್ನು ಏನು ಮಾಡ್ತೀರಪ್ಪ ಅಂತಂದರೆ ನೀವು ನಲ್ಲಿಯನ್ನು ಬಳಸ್ಕೊಂಡು ನೀವು ಪಾತ್ರೆ ತೊಳೆಯೋದು, ಆಮೇಲೆ ಏನಪ್ಪ ಅಂತಂದರೆ ಇಲ್ಲಿ ಬಟ್ಟೆ ತೊಳೆಯುವಂಥ ಕೆಲಸವನ್ನು ಮಾಡ್ತಾ ಇರ್ತೀರಿ. ಸೊ ಆ ಕೆಲಸ ಮಾಡಬೇಡಿ. ಓವರ್ ಹೆಡ್ ಟ್ಯಾಂಕ್ ಮೇಲೆ ಇಟ್ಕೊಂಡು ನೀವು ಈ ಕೆಲಸ ದಯವಿಟ್ಟು ಮಾಡಬೇಡಿ. ಮತ್ತು ಈ ಟಾಕಿ ನೀರು ಓವರ್ಫ್ಲೋ ಆದಮೇಲೆ ದಯವಿಟ್ಟು ಈಶಾನ್ಯಕ್ಕೆ ಹರಿಯುವ ಹಾಗೆ ವ್ಯವಸ್ಥೆ ಮಾಡಿಕೊಳ್ಳಿ. ಈಶಾನ್ಯಕ್ಕೆ ಹರಿಬೇಕು ಈ ನೀರು. ಏನಪ್ಪ ಅಂತಂದರೆ ಏನಾದರೂ ಇದು ಓವರ್ ಹೆಡ್ ಟ್ಯಾಂಕ್ ಫಿಲಪ್ ಆದಮೇಲೆ ಆ ನೀರು ಫ್ಲೋ ಆಗೋಕ್ಕೆ ಪೈಪ್ಲೈನನ್ನು ಕೊಡಿ, ಒಂದು ಇಲ್ಲಿ ತನಕ ಪೈಪ್ಲೈನ್ ಕೊಡಿ, ಅಲ್ಲಿಂದ ಬಂದು ನೀರು ಈಶಾನ್ಯಕ್ಕೆ ಬೀಳೋ ಥರ ವ್ಯವಸ್ಥೆಯನ್ನು ಮಾಡ್ಕೋಬೇಕು ಅನ್ನುವಂಥದ್ದು. ಅದ್ರ ಜೊತೆಯಲ್ಲಿ ಕೇವಲ ನೈಋತ್ಯಕ್ಕಷ್ಟೇ ನಾವು ಓವರ್ ಹೆಡ್ ಟ್ಯಾಂಕ್ ಮಾಡೋದಕ್ಕೆ ಆಗಲ್ಲ ಅಂತಂದರೆ ನೋಡಿ, ಎರಡನೇ ಆಪ್ಷನ್ನು ನೈಋತ್ಯದ ಹೇಳಿದೆ ನಿಮಗೆ ಈಗ. ಓಕೆ, ಸೊ ನೈಋತ್ಯ ಬಿಟ್ಟರೆ ನೀವು ನೋಡಿ, ಸಾಮಾನ್ಯವಾಗಿ ಏನಪ್ಪ ಅಂತಂದರೆ ತಿಳ್ಕೊಂಬಿಡಿ, ಬಾತ್ರೂಮ್ ಟಾಯ್ಲೆಟ್ಗಳು ಸಾಮಾನ್ಯವಾಗಿ ಬರೋದು ದಕ್ಷಿಣದಲ್ಲಿ, ಪಶ್ಚಿಮದಲ್ಲಿ ಮತ್ತು ವಾಯುವ್ಯದಲ್ಲಿ ಅಲ್ವೇ? ವಾಸ್ತು ರೀತಿಯಿಂದ ದಕ್ಷಿಣ ಡಿಗ್ರಿ ಚೆನ್ನಾಗಿದ್ದಾಗ ದಕ್ಷಿಣ, ಪಶ್ಚಿಮ, ವಾಯುವ್ಯ ಇಲ್ಲಿ ಸರ್ವೇ ಸಾಮಾನ್ಯವಾಗಿ ಟಾಯ್ಲೆಟು ಬಾತ್ರೂಮ್ಗಳು, ಟಾಯ್ಲೆಟು ಬಾತ್ರೂಮು, ಟಾಯ್ಲೆಟು ಬಾತ್ರೂಮುಗಳು ಮನೆ ಒಳಭಾಗದಲ್ಲಿ ಹೇಳ್ತಾ ಇರೋದು, ಮನೆ ಒಳಭಾಗದ್ದು. ಓಕೆ, ಸೊ ನೈಋತ್ಯದಲ್ಲಿ ಏನಪ್ಪ ಅಂತಂದರೆ ಆಗಲೇ ಹೇಳಿದೆ ನಿಮಗೆ, ಇರ್ಬೋದು, ಆದರೆ ನೀರು ಟ್ಯಾಂಕ್ ಫುಲ್ ಆದಮೇಲೆ ಈಶಾನ್ಯಕ್ಕೆ ಹರಿಯುವ ಹಾಗೆ ವ್ಯವಸ್ಥೆ ಮಾಡಿಕೊಳ್ಳಿ. ಓಕೆ, ಯಾವುದೇ ಕಾರಣಕ್ಕೂ ಈ ಭಾಗದಲ್ಲಿ ಓವರ್ಫ್ಲೋ ಆಗಿದ್ದಂಥ ನೈಋತ್ಯಕ್ಕೆ ನೀರು ಬೀಳದ ಹಾಗೆ ವ್ಯವಸ್ಥೆ ಮಾಡಿಕೊಳ್ಳಿ ಅನ್ನುವಂಥದ್ದು. ಅದೇ ರೀತಿ ಇಲ್ಲಿನೂ ಕೂಡ ಮನೆ ಒಳಭಾಗದಲ್ಲಿ ಟಾಯ್ಲೆಟ್ ಬಾತ್ರೂಮ್ ಏನಾದ್ರು ಮಾಡ್ಕೊಂಡಿದ್ರೆ ಇಲ್ಲಿ ನೀವು ಓವರ್ ಹೆಡ್ ಟ್ಯಾಂಕನ್ನು ಇರಿಸಿಕೊಳ್ಳಬಹುದು.
ಓವರ್ ಹೆಡ್ ಟ್ಯಾಂಕನ್ನು ಮನೆ ಮೇಲೆ ಓವರ್ ಹೆಡ್ ಟ್ಯಾಂಕನ್ನು ನೀವು ಇಟ್ಕೋಬೋದು, ಏನು ಸಮಸ್ಯೆ ಇಲ್ಲ. ಯಾಕಂದರೆ ಕೆಳಗಡೆ ಟಾಯ್ಲೆಟ್ ಬಾತ್ರೂಮ್ ಇರ್ತವೆ, ಇಲ್ಲಿಂದ ನೀವು ಕನೆಕ್ಷನ್ ಕೊಟ್ಕೊಂಡು ಪ್ಲಂಬಿಂಗ್ ವರ್ಕನ್ನು ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಇಲ್ಲಿನೂ ಕೂಡ ವಾಯುಮೂಲೆಯಲ್ಲಿ ಟಾಯ್ಲೆಟ್ ಬಾತ್ರೂಮ್ ಇದ್ದರೆ ವಾಯುಮೂಲೆಯಲ್ಲಿ ಇಡೀ, ಒಂದು ವೇಳೆ ಪಶ್ಚಿಮಕ್ಕೆ ಟಾಯ್ಲೆಟ್ ಬಾತ್ರೂಮ್ ಇದ್ದರೆ ಪಶ್ಚಿಮದ ಮೇಲ್ಭಾಗದಲ್ಲಿ ಓವರ್ ಹೆಡ್ ಟ್ಯಾಂಕ್ ಇಡಿ. ನೈಋತ್ಯಕ್ಕಂದ್ರೆ ಸಾಧ್ಯನೇ ಇಲ್ಲ, ಟಾಯ್ಲೆಟ್ ಬಾತ್ರೂಮ್ ಬರೋದಕ್ಕೆ ಸಾಧ್ಯ ಇಲ್ಲ. ಮನೆಯ ಕೆಳಭಾಗದಲ್ಲಿ ಆಗಲಿ, ಕಾಂಪೌಂಡಲ್ಲಿ ಆಗಲಿ, ಮನೆ ಒಳಗಡೆ ಆಗಲಿ ಟಾಯ್ಲೆಟ್ ಬಾತ್ರೂಮ್ ಬರೋಂಗಿಲ್ಲ. ಅದೇ ರೀತಿ ಇಲ್ಲಿ ದಕ್ಷಿಣದಲ್ಲಿನೂ ಕೂಡ ಟಾಯ್ಲೆಟ್ ಬಾತ್ರೂಮ್ ಬಂದಲ್ಲಿ ನೀವು ಓವರ್ ಹೆಡ್ ಟ್ಯಾಂಕನ್ನು ಇರಿಸಿಕೊಳ್ಳಬಹುದು, ಏನೂ ಸಮಸ್ಯೆ ಇಲ್ಲ. ಆದರೆ ಈ ಓವರ್ಫ್ಲೋ ಆದಂಥ ನೀರು ದಕ್ಷಿಣಕ್ಕೆ ಬೀಳುವ ಹಾಗಿಲ್ಲ, ನೇರವಾಗಿ ಉತ್ತರಕ್ಕೆ ಹರಿಬೋದು. ಪಶ್ಚಿಮದಲ್ಲಿರುವಂತಹ ಓವರ್ ಹೆಡ್ ಟ್ಯಾಂಕ್ ನೀರು ಪೂರ್ವಕ್ಕೆ ಹರಿಲಿ, ಆಮೇಲೆ ವಾಯುವ್ಯದಲ್ಲಿರುವಂಥ ಓವರ್ ಹೆಡ್ ಟ್ಯಾಂಕ್ ನೀರು ಏನಪ್ಪ ಅಂತಂದರೆ ಈಶಾನ್ಯಕ್ಕೆ ಹರಿಯುವಂತೆ ಮಾಡಿಕೊಳ್ಳಬೇಕು. ವಾಯುವ್ಯದಲ್ಲಿರುವಂಥದ್ದು ಪೂರ್ವ ಈಶಾನ್ಯಕ್ಕೆ ಹರಿಯುವಂತೆ ವ್ಯವಸ್ಥೆ ಮಾಡಿಕೊಳ್ಳಬೇಕು, ಏನು ಸಮಸ್ಯೆ ಇಲ್ಲ. ಓಕೆ, ಸೊ ಈ ಥರ ಒಂದು ವ್ಯವಸ್ಥೆಯನ್ನು ತಾವು ಮಾಡಿಕೊಳ್ಳಬೇಕು. ಪಶ್ಚಿಮದಲ್ಲಿರುವಂಥ ಓವರ್ ಟ್ಯಾಂಕು ಪೂರ್ವಕ್ಕೆ ಅಂದರೆ ಓವರ್ಫ್ಲೋ ಆಗಿದ್ದ ನೀರು, ಟ್ಯಾಂಕಿ ತುಂಬಿದ ಮೇಲೆ ಓವರ್ಫ್ಲೋ ಆಗಿದ್ದ ನೀರನ್ನು ಹರಿಯುವಂತೆ ವ್ಯವಸ್ಥೆ ಮಾಡಿಕೊಳ್ಳಬೇಕು. ಈ ಒಂದು ವಿಚಾರ ತಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ದಯವಿಟ್ಟು ಓವರ್ ಹೆಡ್ ಟ್ಯಾಂಕು ನೋಡ್ಕೊಳ್ಳಿ, ಪೊಸಿಷನ್ನು ನಿಮ್ಮ ಟಾಯ್ಲೆಟ್ ಬಾತ್ರೂಮ್ ಎಲ್ಲಿರ್ತವೆ ಅಲ್ಲೇ ಮಾಡ್ಕೋಬೇಕು. ಸೊ ಅದೇ ಆ ಕಾರಣಕ್ಕಾಗಿ ಇಲ್ಲಿ ಇಲ್ಲಿ ಈ ಭಾಗದಲ್ಲಿ ಆಮೇಲೆ ಬ್ರಹ್ಮಸ್ಥಾನದಲ್ಲಿ ಯಾವುದೇ ಕಾರಣಕ್ಕೂ ಓವರ್ ಹೆಡ್ ಟ್ಯಾಂಕನ್ನು ಇರಿಸಿಕೊಳ್ಳಬಾರದು. ಸೊ ಈ ವಿಚಾರ ತಮಗೆ ಅರ್ಥ ಆಗಿದೆ ಅಂತ ತಿಳ್ಕೊತೀನಿ. ಯಾರಿಗೆ ತಮಗೆ ಅರ್ಥ ಆಗಿದೆ ದಯವಿಟ್ಟು ಬೇರೆಯವರು ಕೂಡ ಶೇರ್ ಮಾಡಿ, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗುತ್ತೇನೆ. ಅಲ್ಲಿವರೆಗೂ ನಮಸ್ಕಾರಗಳು.